ಫೆಬ್ರವರಿ ತಿಂಗಳ ಒಂಬತ್ತರಿಂದ ಹದಿನಾರನೇ ತಾರೀಕಿನವರೆಗೆ ಬೀದರ್ ನಗರದ ಸಿದ್ದಾರ್ಥ ಮಹಾವಿದ್ಯಾಲಯದಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ಜರುಗಲಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ರಾಜ್ಕುಮಾರ್ ಗುನ್ನಳ್ಳಿ ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಫೆಬ್ರವರಿ ಒಂಬತ್ತರಿಂದ ಹದಿನಾರನೇ ತಾರೀಕಿನವರೆಗೆ ಪ್ರತಿ ದಿವಸ ಸಾಯಂಕಾಲ ಆರು ಮೂವತ್ತು ಗಂಟೆಗೆ ಸರಿಯಾಗಿ ಬುದ್ಧ ಧಮ್ಮ ಪ್ರವಚನ ಕಾರ್ಯಕ್ರಮ ಜರುಗಲಿದೆ. ಫೆಬ್ರವರಿ ಒಂಬತ್ತರಂದು ಆರು ಮೂವತ್ತು ಗಂಟೆಗೆ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಜರುಗಲಿದ್ದು, ಅಣದೂರು ವೈಶಾಲಿ ನಗರದ ಪೂಜ್ಯ ಭಂತೆ ಮಹಾತೇರು ಸಾನ್ನಿಧ್ಯ ವಹಿಸಲಿದ್ದಾರೆ. ಸಮಾರಂಭದಲ್ಲಿ ಬಸವಕಲ್ಯಾಣ ತಾಲೂಕಿನ ಹಕ್ಯಾಳ ಬುದ್ಧ ವಿಹಾರದ ಪೂಜ್ಯ ಭಂತೆ ಧಮ್ಮನಾಗ, ಅಣದೂರು ವೈಶಾಲಿ ನಗರದ ಪೂಜ್ಯ ಭಂತೆ ಜ್ಞಾನಸಾಗರ ಥೇರು, ರೇಕುಳಗಿ ಬುದ್ಧ ವಿಹಾರದ ಪೂಜ್ಯ ಭಂತೆ ರೇವತ್, ಹಾಲಹಳ್ಳಿ ಬುದ್ಧ ವಿಹಾರದ ಪೂಜ್ಯ ಭಂತೆ ಧಮ್ಮದೀಪ ದೇವನಂ ಪ್ರಿಯ, ಹಿಪ್ಪಳಗಾಂವ್ ಬುದ್ಧ ವಿಹಾರದ ಪೂಜ್ಯ ಭಂತೆ ಬೋಧಿ ರತ್ನ, ಅಮ್ಲಾಪುರದ ಪೂಜ್ಯ ಭಂತೆ ಧಮ್ಮ ಕೀರ್ತಿ ಹಾಗೂ ಇತರರು ಉಪಸ್ಥಿತರಿರುವರು. ಮಹಾರಾಷ್ಟ್ರ ಅಹಮದ್ ನಗರದ ಪೂಜ್ಯ ಭಂತೆ ಮಹಾವೀರ ಧಮ್ಮ ಪ್ರಬೋಧನ ಮಾಡುವರು. ತಾನು ಸರ್ವಾಧ್ಯಕ್ಷತೆ ವಹಿಸಲಿದ್ದು, ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಅಧ್ಯಕ್ಷರಾದ ಶಿವಕುಮಾರ್ ಸದಾಪುಲೆ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬಿಎಸ್ಐ ಕರ್ನಾಟಕ ಉತ್ತರ ಪ್ರಾಂತದ ಅಧ್ಯಕ್ಷರಾದ ಆದರಣೀಯ ಮನೋಹರ್ ಮೋರೆ, ಅತಿಥಿಗಳಾಗಿ ಮುಂಬೈನ ಬಿಎಸ್ಐ ರಾಷ್ಟ್ರೀಯ ಸಂಘಟಕಿ ವೈಶಾಲಿ ಮೋರೆ, ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ ಜಗನ್ನಾಥ ಮೂರ್ತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಕಾಂತ್ ಶಹಾಬಾದ್ಕರ್, ಬಿಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಜಿಲ್ಲಾ ವ್ಯವಸ್ಥಾಪಕ ಪ್ರೇಮ್ಸಾಗರ್ ದಾಂಡೇಕರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಟಿಆರ್ ದೊಡ್ಡೆ, ಔರಾದ ತಹಶೀಲ್ದಾರ್ ಮಲ್ಶೆಟ್ಟಿ ಚಿದ್ರೆ, ಹುಲಸೂರು ತಹಶೀಲ್ದಾರರಾದ ಶಿವಾನಂದ ಮೇತ್ರೆ, ನಿವೃತ್ತ ಪ್ರಾಂಶುಪಾಲ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಇಎಸ್ಐ ಉಪಾಧ್ಯಕ್ಷ ಜಗನ್ನಾಥ ಕಾಂಬ್ಳೆ, ಬಿಎಸ್ಐ ರಾಜ್ಯ ಸಂಘಟಕ ಬಾಬುರಾವ್ ಅಣದೂರೆ ಹಾಗೂ ಇತರರು ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಫೆಬ್ರವರಿ ಹತ್ತರಂದು ಸಂಜೆ ಆರು ಮೂವತ್ತು ಗಂಟೆಗೆ ಭಗವಾನ್ ಬುದ್ಧನ ಮೂವತ್ತೆರಡು ಲಕ್ಷಣಗಳು ಎಂಬ ವಿಷಯ ಕುರಿತು ಪ್ರವಚನ ಕಾರ್ಯಕ್ರಮ ಜರುಗಲಿದೆ. ವೈಶಾಲಿನಗರದ ಅಣದೂರಿನ ಪೂಜ್ಯ ಭಂತೆ ಜ್ಞಾನಸಾಗರ್ ಅವರು ಸಾನ್ನಿಧ್ಯ ವಹಿಸಲಿದ್ದಾರೆ. ಪೂಜ್ಯ ಭಂತೆ ವರಜ್ಯೋತಿ ಗೌರವ ಉಪಸ್ಥಿತರಿರಲಿದ್ದಾರೆ. ಅಹಮದ್ ನಗರದ ಪೂಜ್ಯ ಭಂತೆ ಮಹಾವೀರ ಧಮ್ಮ ಪ್ರಬೋಧನೆ ಮಾಡುವರು ಎಂದರು. ದಿನಾಂಕ ಹನ್ನೊಂದರಂದು ಕರ್ಮ ಸಿದ್ಧಾಂತ ಕುರಿತು ಪ್ರವಚನ ಜರುಗಲಿದೆ. ದಿನಾಂಕ ಹನ್ನೆರಡರಂದು ಸಂಜೆ ಆರು ಮೂವತ್ತು ಗಂಟೆಗೆ ಮಕ್ಕಳನ್ನ ಧರ್ಮ ಮಾರ್ಗಕ್ಕೆ ಕೊಂಡೊಯ್ಯುವಲ್ಲಿ ಪಾಲಕರ ಪಾತ್ರ ಎಂಬ ವಿಷಯ ಕುರಿತು ಪ್ರವಚನ ಜರುಗಲಿದೆ. ದಿನಾಂಕ ಹದಿಮೂರರಂದು ಭಗವಾನ್ ಬುದ್ಧರು ಬೋಧಿಸಿದ ನಾಲ್ಕು ಬ್ರಹ್ಮ ವಿಚಾರಗಳು ಎಂಬ ಪ್ರವಚನ ಮಾಲಿಕೆ ಜರುಗಲಿದೆ. ದಿನಾಂಕ ಫೆಬ್ರವರಿ ಹದಿನಾಲ್ಕರಂದು ಭವಿಷ್ಯ ಭಾರತಕ್ಕೆ ಬೌದ್ಧ ಧರ್ಮದ ಅವಶ್ಯಕತೆ ಎಂಬ ಪ್ರವಚನ ಮಾಲಿಕೆ ಜರುಗಲಿದೆ. ಫೆಬ್ರವರಿ ಹದಿನೈದರಂದು ಸಂಜೆ ಆರು ಮೂವತ್ತು ಗಂಟೆಗೆ ಬೌದ್ಧ ಧಮ್ಮ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದ ದಾರಿ ಎಂಬ ವಿಷಯದ ಮೇಲೆ ಪ್ರವಚನ ಕಾರ್ಯಕ್ರಮ. ಫೆಬ್ರವರಿ ಹದಿನಾರರಂದು ಸಮಾರೋಪ ಸಮಾರಂಭ ಜರುಗಲಿದೆ. ಅಣದೂರು ವೈಶಾಲ್ಯನಗರದ ಪೂಜ್ಯ ಭಂತೆ ಧಮ್ಮಾನಂದ ಮಹಾತೇರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಮೈಸೂರಿನ ಪೂಜ್ಯ ಭಂತೆ ಡಾಕ್ಟರ್ ಕಲ್ಯಾಣ ಸಿರಿ ಗೌರವ ಉಪಸ್ಥಿತರಿರುವರು. ಪೂಜ್ಯ ಭಂತೆ ಜ್ಞಾನಸಾಗರ್ ಅವರು ಧಮ್ಮ ಪ್ರಬೋಧನೆ ಮಾಡುವರು.
ಮುಖ್ಯ ಅತಿಥಿಗಳಾಗಿ ಭಾರತೀಯ ಬೌದ್ಧ ಮಹಾಸಭಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಭೀಮರಾವ್ ವೈ ಅಂಬೇಡ್ಕರ್ ಅವರು ಭಾಗವಹಿಸಲಿದ್ದಾರೆ. ತಾನು ಸರ್ವಾಧ್ಯಕ್ಷತೆ ವಹಿಸಲಿದ್ದೇನೆ. ಬಿಎಸ್ಐ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಸದಾಫುಲೆ ಅಧ್ಯಕ್ಷತೆ ವಹಿಸುವರು. ಅತಿಥಿಗಳಾಗಿ ನಿವೃತ್ತ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವೈಜನಾಥ ಜ್ಯೋತಿ, ಡಿಯುಡಿಸಿ ನಿವೃತ್ತ ಯೋಜನಾ ನಿರ್ದೇಶಕ ಬಲಭೀಮ ಕಾಂಬಳೆ, ಕಲಬುರಗಿ ನಿವೃತ್ತ ಕಾರ್ಯನಿರ್ವಾಹಕ ಅಭಿಯಂತರ ಮಲ್ಲಿಕಾರ್ಜುನ್ ಸುದಾನೆ, ನಿವೃತ್ತ ಪ್ರಾಂಶುಪಾಲ ವಿಠಲದಾಸ ಪ್ಯಾಗಿ ಅತಿಥಿಗಳಾಗಿ ಪಾಲ್ಗೊಳ್ಳಲಿದ್ದಾರೆ. ಒಂದು ವಾರದ ಮಟ್ಟಿಗೆ ನಡೆಯುವ ಈ ಪ್ರವಚನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ಧರ್ಮದ ಎಲ್ಲಾ ಜಾತಿಯ ಜನರು ಈ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರವಚನದ ಲಾಭ ಪಡೆದುಕೊಳ್ಳಬೇಕು ಎಂದು ರಾಜಕುಮಾರ್ ಗುನ್ನಳ್ಳಿಯವರು ಮಾತನಾಡಿ ಮನವಿಯನ್ನ ಮಾಡಿದ್ದಾರೆ. ವೈಶಾಲಿ ನಗರದ ಅಣದೂರಿನ ಪೂಜ್ಯ ಧಮ್ಮಸಂಘ ರಕ್ಷಿತ್ ಅವರು ಮಾತನಾಡಿ, ಪ್ರವಚನವು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು, ಮೂಢನಂಬಿಕೆ ಹೋಗಲಾಡಿಸಲು, ಸಮಾಜದಲ್ಲಿನ ಅನಿಷ್ಟತೆ, ಯುವ ಜನರಲ್ಲಿರುವ ದುಶ್ಚಟಗಳ ನಿವಾರಣೆ, ಶೋಷಣೆ, ದೌರ್ಜನ್ಯ ಇತ್ಯಾದಿ ದುರಾರ್ಥಕರನ್ನ ಹೋಗಲಾಡಿಸಲು ಆಯೋಜನೆ ಮಾಡಲಾಗಿದೆ. ಬುದ್ಧನ ವಿಚಾರಗಳು ಎಲ್ಲಾ ಸಮುದಾಯದ ಎಲ್ಲಾ ಜಾತಿ ಧರ್ಮಗಳ ಒಂದು ಸಂಗಮವಾಗಿದ್ದು, ಈ ಅಪರೂಪದ ಪ್ರವಚನದಲ್ಲಿ ತಾವೆಲ್ಲರೂ ಭಾಗಿಗಳಾಗಿ ಪ್ರವಚನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಕಾಶಿನಾಥ ಚಲವ ಅವರು ಮಾತನಾಡಿ, ಬುದ್ಧನ ವಿಚಾರಧಾರೆಗಳು ಜಗತ್ತಿನ ಹಲವಾರು ರಾಷ್ಟ್ರಗಳು ಅನುಕರಿಸುತ್ತಿದ್ದು, ನಮ್ಮಲ್ಲಿ ಇದರ ಆಚರಣೆ ಅಷ್ಟಾಗಿ ಕಂಡು ಬರದೇ ಇರುತ್ತಿರುವುದು ದೊಡ್ಡ ದುರಂತವೇ ಸರಿಯಾಗಿದೆ. ಸಂವಿಧಾನದ ಎಲ್ಲಾ ಆಯಾಮಗಳನ್ನು ನೋಡಿದರೆ ಅದರಲ್ಲಿ ಬುದ್ಧನ ವಿಚಾರಧಾರೆಗಳು ಅಡಗಿರುವುದು ಒಂದು ಸಂತೋಷಕರ ಸಂಗತಿಯಾಗಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದ ಪ್ರಕಾರ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂ ಧರ್ಮದಲ್ಲಿ ಸಾಯಲು ಇಷ್ಟಪಡುವುದಿಲ್ಲ ಎಂಬ ಮಾತು ಗಟ್ಟಿಯಾಗಿಸಲು ನಾಗಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಭಾರತೀಯ ಬೌದ್ಧ ಮಹಾಸಭಾ ಹುಟ್ಟು ಹಾಕಿ ಸಮತಾ ಸೈನಿಕ ದಳ ರಚಿಸಿ ರಾಜಕೀಯವಾಗಿ ನಮ್ಮ ಜನಾಂಗ ಮುಂದೆ ಬರಲು ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಎಂಬ ರಾಜಕೀಯ ಪಕ್ಷವನ್ನ ಹುಟ್ಟು ಹಾಕಿ ಸಮಾಜಕ್ಕೆ ಒಂದು ಹೊಸ ಸಂದೇಶ ರವಾನೆ ಮಾಡುವಲ್ಲಿ ಕಾರಣೀಭೂತರಾಗಿರುವ ಡಾಕ್ಟರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಈ ಸಪ್ತ ದಿವಸಗಳಲ್ಲಿ ನಡೆಯುವ ಪ್ರವಚನದಲ್ಲಿ ನಾವು ಮೆಲುಕು ಹಾಕಲಿದ್ದೇವೆ. ಹಾಗಾಗಿ ತಾವೆಲ್ಲರೂ ಈ ಪ್ರವಚನದಲ್ಲಿ ಭಾಗಿಯಾಗಬೇಕು ಎಂದು ಈ ಮೂಲಕ ಚಲವಾ ಅವರು ಮಾತನಾಡಿ ಮನವಿಯನ್ನ ಮಾಡಿದ್ದಾರೆ. ಮಹಾಸಭಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಪಾಂಡುರಂಗ ಬೆಲ್ದಾರ್ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿಂಗೆ ಸೂರ್ಯಕಾಂತ್ ಮಾತನಾಡಿದರು. ಜಿಲ್ಲಾ ಕೋಶಾಧ್ಯಕ್ಷ ನರಸಪ್ಪ ಮೇಟಿ, ಬೀದರ್ ತಾಲೂಕು ಅಧ್ಯಕ್ಷ ಶಿವಕುಮಾರ್ ಸದಾಫಲೆ, ಮಂಜುಳಾ ಬಾವಿದೊಡ್ಡಿ, ಚಂದ್ರಕಲಾ ಬಡಗೇರ್, ಧನರಾಜ್ ಜ್ಯೋತಿ ಸೇರಿದಂತೆ ಇನ್ನಿತರರು ಈ ಸುದ್ದಿಗೋಷ್ಠಿಯಲ್ಲಿ ಭಾಗಿಯಾಗಿದ್ದರು.
ಅರ್ಥಾತ್ ಭಾರತೀಯ ಬೌದ್ಧ ಮಹಾಸಭೆ ತಾಲೂಕಾ ಹಾಗೂ ಜಿಲ್ಲಾ ಶಾಖೆಯ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಧಮ್ಮ ಪ್ರವಚನ ಕಾರ್ಯಕ್ರಮದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಬಂತೆ ಸಂಘರಕಿತ್ ವೈಶಾಲಿನಗರ ಆಣದೂರ್ ಅವರನ್ನು ಕೂಡ ನಾನು ತ್ರಿವಾರ ವಂದನೆಯನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿಗಳು, ತಾಲೂಕಾ, ಜಿಲ್ಲೆ ಹಾಗೂ ಈ ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಬಂದಿರತಕ್ಕಂಥ ಸಮಸ್ತ ಭಾರತೀಯ ಬೌದ್ಧ ಮಹಾಸಭೆಯ ಎಲ್ಲ ಪದಾಧಿಕಾರಿ ಸಹೋದರ ಸಹೋದರಿಯರೇ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ವರ್ಷಗಳ ಹಿಂದೆ ಅಂದರೆ ಎರಡು ಸಾವಿರ ಒಂಬತ್ತು ಹತ್ತರಿಂದ ಬೀದರ್ ಜಿಲ್ಲೆಯ ಸಿದ್ಧಾರ್ಥ ಕಾಲೇಜಿನಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ನಿರಂತರವಾಗಿ ನಡೆದುಕೊಂಡು ನಾವು ಬಂದಿದ್ದೇವೆ. ಮುಂದೆ ಈ ಕರೋನಾ ಮಹಾಮಾರಿಯ ನಿಮಿತ್ತವಾಗಿ ಕೆಲವು ವರ್ಷಗಳ ಈ ಒಂದು ಕಾರ್ಯಕ್ರಮ ಸ್ಥಗಿತಗೊಂಡಿತ್ತು. ತದನಂತರ ಈ ಒಂದು ಧಮ್ಮ ಪ್ರವಚನ ಕಾರ್ಯಕ್ರಮದ ಮುಖಾಂತರ ಸಮಾಜದ ಜನತೆಯನ್ನು ಒಂದುಗೂಡಿಸ್ತಕ್ಕಂಥ ಕೆಲಸ, ಪೂಜ್ಯ ಭಿಕ್ಕು ಸಂಘದ ಆಹ್ವಾನದ ಜೊತೆಗೆ ಸಮಾಜದಲ್ಲಿ ಒಂದು ಶಾಂತಿ, ಸುವ್ಯವಸ್ಥೆ, ಸದಾಚಾರ, ಅಂಧಶ್ರದ್ಧೆಯಿಂದ ಹೊರಗೆ ಬರ್ತಕ್ಕಂಥದ್ದು, ಸಮಾಜವನ್ನು ಒಗ್ಗೂಡಿಸ್ತಕ್ಕಂಥ ಹತ್ತು ಹಲವಾರು ವಿಚಾರಗಳನ್ನಿಟ್ಟುಕೊಂಡು ಎರಡು ಸಾವಿರ ಒಂಬತ್ತು ಹತ್ತನೇ ವರ್ಷದಿಂದ ನಿರಂತರವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮ ಕೆಲವು ಕಾರಣಾಂತರದಿಂದ ಅದು ಸ್ಥಗಿತಗೊಂಡಿತ್ತು. ಪುನಃ ಈ ವರ್ಷ ದಿನಾಂಕ ಒಂಬತ್ತು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾರನೇ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತೈದರವರೆಗೆ ಈ ಒಂದು ಧಮ್ಮ ಪ್ರವಚನ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಧಮ್ಮ ಪ್ರವಚನ ಕಾರ್ಯಕ್ರಮ ನೀಡಲಿಕ್ಕೆ ಬಂದಿರೋ ಬರುವ ಬರ್ತಕ್ಕಂಥ ಪೂಜ್ಯ ಭಂತೆ ಧಮ್ಮಾನಂದ್ ಮಹಾಥೇರೋ ವೈಶಾಲಿ ನಗರ್ ಆಣದೂರ್, ಪೂಜ್ಯ ಭಂತೆ ಮಹಾವೀರೋ ಅಹಮದ್ ನಗರ್ ಮಹಾರಾಷ್ಟ್ರ, ಪೂಜ್ಯ ಭಂತೆ ವರಜ್ಯೋತಿ ವೈಶಾಲಿ ನಗರ್ ಆಣದೂರ್, ಪೂಜ್ಯ ಭಂತೆ ಮನೋರಕಿತ್ ಕೊಳ್ಳೇಗಾಲ ಮೈಸೂರು, ಪೂಜ್ಯ ಭಂತೆ ಧಮ್ಮನಾಗ್ ಹತ್ಯಾಳ್ ಬಸವ ಕಲ್ಯಾಣ್, ಪೂಜ್ಯ ಭಂತೆ ಬೋಧಿರತ್ನ ಹಿಪ್ಪಳಗಾಂವ್, ಪೂಜ್ಯ ಭಂತೆ ಜ್ಞಾನಸಾಗರ್ ಥೇರೋ ವೈಶಾಲಿ ನಗರ್, ಪೂಜ್ಯ ಭಂತೆ ರೇವತ್ ಅನಾಥ್ ಪಿಂಡಕ ಬುದ್ಧವಿಹಾರ್ ರೇಕುಳಗಿ, ಪೂಜ್ಯ ಭಂತೆ ಡಾಕ್ಟರ್ ಕಲ್ಯಾಣ್ ಶ್ರೀ ಮೈಸೂರು, ಪೂಜ್ಯ ಭಂತೆ ಧರ್ಮಪಾಲ್ ಅನಾಥ್ ಪಿಂಡಕ ಬುದ್ಧವಿಹಾರ್ ರೇಕುಳಗಿ, ಪೂಜ್ಯ ಭಂತೆ ಸಂಗರಕಿತ್ ವೈಶಾಲಿ ನಗರ್ ಆಣದೂರ್, ಪೂಜ್ಯ ಭಂತೆ ಧಮ್ಮದೀಪ್ ದೇವನಾಂಪ್ರಿಯ ಬುದ್ಧವಿಹಾರ್ ಹಾಲಳಿಕೆ, ಪೂಜ್ಯ ಭಂತೆ ಧಮ್ಮಕೀರ್ತಿ ಅಮಲಾಪುರ್. ಹೀಗೆ ದಿನಾಂಕ ಒಂಬತ್ತರಿಂದ ಪ್ರಾರಂಭವಾಗಿ ನಿರಂತರವಾಗಿ ಹದಿನಾರನೇ ತಾರೀಕುವರೆಗೆ ವಿವಿಧ ವಿಷಯಗಳ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಪೂಜ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸೇವೆಯನ್ನು ಕೊಡಲಿದ್ದಾರೆ. ಆರಂಭದಲ್ಲಿ ಅಂದರೆ ಉದ್ಘಾಟನಾ ಕಾರ್ಯಕ್ರಮ ಪೂಜ್ಯ ಭಂತೆ ಧಮ್ಮಾನಂದ್ ಮಹಾಥೇರೋ ಧಮ್ಮದರ್ಶನ್ ಭೂಮಿ ವೈಶಾಲಿನಗರ್ ಆಣದೂರ್, ಉಪಸ್ಥಿತಿ ಈ ಒಂದು ಕಾರ್ಯಕ್ರಮದ ಉಪಸ್ಥಿತಿ ಧಮ್ಮನಾಗ್ ಬುದ್ಧವಿಹಾರ್ ಹತ್ಯಾಳ್ ಪೂಜ್ಯ ಭಂತೆ ಧಮ್ಮನಾಗ್ರವರು, ತದನಂತರ ಪೂಜ್ಯ ಭಂತೆ ಜ್ಞಾನಸಾಗರ್ ಥೇರೋ ಹಾಗೂ ಭಿಕ್ಕು ಸಂಘ ವೈಶಾಲ್ ನಗರ್ ಆಂದೂರ್, ಪೂಜ್ಯ ಭಂತೆ ರೇವತ್ ರೇಕುಳಗಿ, ಪೂಜ್ಯ ಭಂತೆ ಧಮ್ಮದೀಪ್ ದೇವನಾಂಪ್ರಿಯ ಬುದ್ಧವಿಹಾರ್, ಪೂಜ್ಯ ಭಂತೆ ಬೋಧಿರತ್ನ ಹಿಪ್ಪಳಗಾಂವ್, ಪೂಜ್ಯ ಭಂತೆ ಧಮ್ಮಕೀರ್ತಿ ಇವರೊಟ್ಟಿಗೆ ಅಂದಿನ ಒಂದು ಧಮ್ಮ ಪ್ರಬೋಧನೆ ಮಾಡ್ತಕ್ಕಂಥ ಪೂಜ್ಯ ಭಂತೆ ಮಹಾವೀರೋ ಅಹಮದ್ಪುರ್ ಮಹಾರಾಷ್ಟ್ರ, ಸರ್ವಾಧ್ಯಕ್ಷತೆ ನಾನು ವಹಿಸಿಕೊಂಡಿದ್ರೆ, ಅಧ್ಯಕ್ಷತೆ ಶಿವಕುಮಾರ್ ಸದಾಪುಲೆ, ಮುಖ್ಯ ಅತಿಥಿಗಳಾಗಿ ಆದರಣೀಯ ಮನೋಹರ್ ಮೋರೆ, ಅದೇ ರೀತಿಯಾಗಿ ಇನ್ನೋರ್ವರಾಗಿರ್ತಕ್ಕಂಥ ವೈಶಾಲಿ ನಗರ್ ಮೋರೆ, ವೈಶಾಲಿ ಮೋರೆ ರಾಷ್ಟ್ರೀಯ ಸಂಘಟಕರು, ಆದರಣೀಯ ಜಗನ್ನಾಥ್ ಮೂರ್ತಿ ಮುಖ್ಯ ಲೆಕ್ಕಾಧಿಕಾರಿಗಳು ಜಿಲ್ಲಾ ಪಂಚಾಯತ್, ಚಂದ್ರಕಾಂತ್ ಶಾಬಾದ್ಕರ್ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬೀದರ್, ಆದರಣೀಯ ಪ್ರೇಮ್ ಸಾಗರ್ ದಾಂಡೇಕರ್ ಜಿಲ್ಲಾ ವ್ಯವಸ್ಥಾಪಕರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಬೀದರ್, ಆದರಣೀಯ ಟಿ ಆರ್ ದೊಡ್ಡೇಶ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಬೀದರ್, ಆದರಣೀಯ ಮಲ್ಶೆಟ್ಟಿ ಚಿದ್ರೆ ತಹಶೀಲ್ದಾರರು ಔರಾದ್, ಆದರಣೀಯ ಶಿವಾನಂದ್ ಮೇತ್ರೆ ತಹಶೀಲ್ದಾರರು ಹುಲ್ಸೂರ್, ಆದರಣೀಯ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ನಿವೃತ್ತ ಪ್ರಾಂಶುಪಾಲರು, ಆದರಣೀಯ ಜಗನ್ನಾಥ್ ಕಾಂಬ್ಳೆ ರಾಜ್ಯ ಉಪಾಧ್ಯಕ್ಷರು ಕರ್ನಾಟಕ, ಆದರಣೀಯ ಡಾಕ್ಟರ್ ಬಾಬು ಆಂದುರೆ ರಾಜ್ಯ ಸಂಘಟಕರು ಈ ಒಂದು ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ತದನಂತರ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ವಿಷಯಗಳ ಹಂಚಿಕೆಯನ್ನು ಮಾಡಲ್ಪಟ್ಟಿದೆ. ಇದರಲ್ಲಿ ವಿಶೇಷವಾಗಿ ಹತ್ತನೇ ತಾರೀಕಿಗೆ ಭಗವಾನ್ ಬುದ್ಧರ ಮೂವತ್ತೆರಡು ಲಕ್ಷಣಗಳು ಇದರ ಮೇಲೆ ಬೆಳಕನ್ನು ಚೆಲ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಭಂತೆ ಜ್ಞಾನಸಾಗರ್ ಧಮ್ಮದರ್ಶನ ಭೂಮಿ ವೈಶಾಲ್ ನಗರ್ ಅಣದೂರ್, ಗೌರವ ಉಪಸ್ಥಿತಿ ಪೂಜ್ಯ ಭಂತೆ ವರಜ್ಯೋತಿ ಧಮ್ಮದರ್ಶನ ಭೂಮಿ ವೈಶಾಲ್ ನಗರ್ ಅಣದೂರ್, ಧಮ್ಮ ಪ್ರಬೋಧನೆ ಪೂಜ್ಯ ಭಂತೆ ಮಹಾವೀರೋ ಅಹಮದ್ಪುರ್ ಮಹಾರಾಷ್ಟ್ರ. ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಭಗವಾನ್ ಬುದ್ಧರು ಬೋಧಿಸಿರ್ತಕ್ಕಂಥ ಕರ್ಮ ಸಿದ್ಧಾಂತದ ಬಗ್ಗೆ ಧಮ್ಮ ಪ್ರವಚನ ನಡೆಯಲಿದೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಭಂತೆ ಧಮ್ಮದೀಪ್ ದೇವನಾಂಪ್ರಿಯ ಬುದ್ಧವಿಹಾರ್ ಹಾಲಳಿ ಕೆ, ಗೌರವ ಉಪಸ್ಥಿತಿ ಪೂಜ್ಯ ಭಂತೆ ವರಜ್ಯೋತಿ ಧಮ್ಮದರ್ಶನ ಭೂಮಿ ವೈಶಾಲ್ ನಗರ್ ಆಂದೂರ್, ಧಮ್ಮ ಪ್ರಬೋಧನೆ ಪೂಜ್ಯ ಭಂತೆ ರೇವತ್ ಬೋಧಿ ನಾಂದೇಡ್ರವರು ಈ ಒಂದು ಪ್ರವಚನ ನಡೆಸಿಕೊಡಲಿದ್ದಾರೆ. ಧಮ್ಮ ಪ್ರವಚನ ಕಾರ್ಯಕ್ರಮದ ವಿಷಯಗಳು ದಿನಾಂಕ ಒಂಬತ್ತು ಎರಡು ಎರಡು ಸಾವಿರ ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಹದಿನಾರು ಎರಡು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸಾಯಂಕಾಲ ಆರು ಮೂವತ್ತು ಗಂಟೆಯಿಂದ ಈ ಧಮ್ಮ ಪ್ರವಚನ ಕಾರ್ಯಕ್ರಮ ನಡೀತಕ್ಕಂಥ ಕಾರ್ಯಕ್ರಮ ಇದಾಗಿದೆ. ಇದು ಸಿದ್ಧಾರ್ಥ್ ಕಾಲೇಜ್ ಜನವಾಡ ರಸ್ತೆ ಬೀದರ್ನಲ್ಲಿ ನಡೀತಕ್ಕಂಥದ್ದು. ಇದು ಯಾವುದೇ ಜಾತಿ ರಹಿತ, ರಾಜಕೀಯ ರಹಿತ ಮತ್ತು ಸಮಾಜದ ಎಲ್ಲ ಚಿಂತಕರು, ಎಲ್ಲ ವರ್ಗದ ಜನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಭಗವಾನ್ ಬುದ್ಧರು ಬೋಧಿಸಿರ್ತಕ್ಕಂಥ ಧಮ್ಮದ ಆಚಾರ ವಿಚಾರಗಳು, ತತ್ವ ಸಿದ್ಧಾಂತಗಳು ಈ ಸಮಾಜಕ್ಕೆ ಕೊಡುವ ಮೂಲಕ ಎಲ್ಲ ವರ್ಗದ ಜನಗಳಲ್ಲಿ ಶಾಂತಿ, ಮೈತ್ರಿ, ಕರುಣೆ, ಮುದಿತ, ಉಪೇಕ್ಷ ಇಂಥ ಹತ್ತು ಹಲವಾರು ಗುಣಗಳನ್ನು ಮೈಗೂಡಿಸಿಕೊಂಡು ಸಶಕ್ತ ಸಮಾಜವನ್ನು ಕಟ್ಟಬೇಕು ಅಂತಕ್ಕಂಥದ್ದೇ ಈ ಭಾರತೀಯ ಬೌದ್ಧ ಮಹಾಸಭೆಯ ಮುಖ್ಯವಾಗಿರ್ತಕ್ಕಂಥ ಆಶಯವಾಗಿದೆ. ಇಂತಹ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ತಾವೆಲ್ಲರೂ ತಮ್ಮ ಎಲ್ಲ ಪತ್ರಿಕೆಯಲ್ಲಿ ಈ ವಿಷಯವನ್ನು ಪ್ರಕಟ ಮಾಡಿ ಇಡೀ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸುಸಂದೇಶವನ್ನು ತಾವು ಕೊಟ್ಟು ಇದು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚು ಮೆರಗನ್ನು ತಂದು ಕೊಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮ್ಮ ಬುದ್ಧ, ಜೈ ಭೀಮ್. Thank you.
ನಮ್ಮ ಸಂಗಾತಿ ರತ್ನಗಳಿಗೆ ವಂದಿಸಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಭಾರತೀಯ ಬೌದ್ಧ ಮಹಾಸಭೆ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರುವಂತಹ ಒಂದು ಸಂಸ್ಥೆ. ರಾಗ, ದ್ವೇಷ, ಮೋಹಕ್ಕೆ, ಮೂಢನಂಬಿಕೆಗೆ, ಅಜ್ಞಾನಕ್ಕೆ ಒಳಗಾಗಿ ಅಶಾಂತಿಯ ಜೀವನವನ್ನು ನಡೆಸುತ್ತಿರುವ ಭಾರತ ದೇಶದ ಒಂದು ಜನತೆಯ ಮಾನಸಿಕ ಶಾಂತಿಗಾಗಿ ತಥಾಗತ ಭಗವಾನ್ ಬುದ್ಧರು ಬೋಧನೆ ಮಾಡಿರ್ತಕ್ಕಂಥ ಧಮ್ಮದ ಅವಶ್ಯಕತೆ ಇದೆ. ಯಾಕಂದರೆ ಭಗವಾನ್ ಬುದ್ಧರು ಏನು ಹೇಳ್ತಾರೆ? ಸಬ್ಬದಾನಂ ಧಮ್ಮದಾನಂ ಜಿನಾತಿ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು ಧಮ್ಮದಾನ. ಧಮ್ಮ ಪ್ರವಚನಗಳನ್ನು ಮಾಡಿಸುವ ಮೂಲಕ ಮನುಷ್ಯನ ಜೀವನದಲ್ಲಿರ್ತಕ್ಕಂಥ ರಾಗದ್ವೇಷವನ್ನು ದೂರ ಮಾಡುವಂಥ ಪ್ರಯತ್ನ ಇದಾಗಿದೆ. ಅಜ್ಞಾನ ದೂರ ಮಾಡುವಂಥದ್ದು, ಮೂಢನಂಬಿಕೆಯನ್ನು ದೂರ ಮಾಡುವಂಥದ್ದು, ಜಾತೀಯತೆಯನ್ನು ದೂರ ಮಾಡುವಂಥದ್ದು ಇದೊಂದು ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯ. ಕೊಲೆ ಮಾಡ್ತಕ್ಕಂಥವನನ್ನು ಕೊಲೆ ಮಾಡದಂತೆ ಈ ಒಂದು ಕಾರ್ಯಕ್ರಮ ತಡೆಯುತ್ತೆ. ಕಳ್ಳತನ ಮಾಡುವನನ್ನು ಕಳ್ಳತನ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ವ್ಯಭಿಚಾರ ಮಾಡುವನನ್ನು ವ್ಯಭಿಚಾರ ಮಾಡದಂತೆ ಈ ಕಾರ್ಯಕ್ರಮ ತಡೆಯುತ್ತೆ. ಸುಳ್ಳು ಮೋಸಗಾರ ಮಾಡ್ತಕ್ಕಂಥವರನ್ನು ಸತ್ಯವಂತರನ್ನಾಗಿ ಈ ಕಾರ್ಯಕ್ರಮ ಪರಿವರ್ತನೆ ಮಾಡುತ್ತೆ. ನಶಾಲಿ ವಸ್ತುಗಳನ್ನು, ಗಾಂಜಾಗಳನ್ನು ಸೇವನೆ ಮಾಡ್ತಕ್ಕಂಥ ಜನಗಳನ್ನು ಶೀಲವಂತರನ್ನಾಗಿ ಮಾಡ್ತಕ್ಕಂಥ ಈ ಒಂದು ಕಾರ್ಯ ಪ್ರತಿಯೊಬ್ಬ ವ್ಯಕ್ತಿಗೆ ಅವಶ್ಯಕವಾಗಿದೆ. ಹಾಗಾಗಿ ಧಮ್ಮದ ಒಂದು ಜ್ಞಾನವನ್ನು ಪಡೆದುಕೊಳ್ಳುವ ಸಲುವಾಗಿ ಎಲ್ಲ ಜಾತಿಯ ಜನರು, ಯಾಕಂತಂದರೆ ಬುದ್ಧ ಯಾವುದೇ ಜಾತಿಗೆ ಸೀಮಿತವಾಗಿಲ್ಲ. ಭಗವಾನ್ ಬುದ್ಧರು ಭಗವಾನ್ ಬುದ್ಧರ ಧಮ್ಮದಲ್ಲಿ ಎಲ್ಲ ಜಾತಿಯವರು ಧಮ್ಮವನ್ನು ದೀಕ್ಷೆಯನ್ನು ಪಡೆದು ಧಮ್ಮವನ್ನು ಪಾಲನೆ ಮಾಡಿದವರು ಇದ್ದಾರೆ ಇತಿಹಾಸದಲ್ಲಿ. ಹಾಗಾಗಿ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಜಾತಿ ಜನಾಂಗದವರು ಯಾವುದೇ ತಾರತಮ್ಯ ಮಾಡದೇನೆ ಭಗವಾನ್ ಬುದ್ಧರ ಒಂದು ಈ ಒಂದು ನಿರ್ವಾಣದ ಮಾರ್ಗವನ್ನು ಅರಿತು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಯನ್ನ ಪಡೆಯಲಿಕ್ಕೆ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂಥೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಬಂತೆ ಸಂಘರಕ್ಷಿತ ಧಮ್ಮ ದರ್ಶನ ಭೂಮಿ ವೈಶಾಲಿ ನಗರ ಅಣದೂರು ವತಿಯಿಂದ ಎಲ್ಲ ಉಪಾಸಕ ಉಪಾಸಕಿಯರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ.
ಕರೆದಿರುವಂಥ ಪತ್ರಿಕಾಗೋಷ್ಠಿಯ ಉದ್ದೇಶ ಅಂತ ಹೇಳಿದ್ರೆ, ತಥಾಗತರು ಒಂದು ಕಡೆ ಹೇಳ್ತಾರೆ, ಬೇಡಿದವರಿಗೆ ವರವನ್ನು ನೀಡುವಂಥ ಅಗೋಚರ ಶಕ್ತಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ವ್ಯಕ್ತಿ ತನ್ನ ಸಮಸ್ಯೆಗಳಿಗೆ ತಾನೇ ಪರಿಹಾರನ ಕಂಡುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತ ಸಮಾಜ ಇಂಥ ಸ್ಥಿತಿಯಲ್ಲಿ ಇದೆಯಪ್ಪ ಅಂತ ಹೇಳಿದ್ರೆ, ಅನಾವಶ್ಯಕ ವಸ್ತುಗಳ ಬಗ್ಗೆ ಚಿಂತನೆ ಮಾಡಿ ತನ್ನನ್ನು ತಾನು ಅದರಲ್ಲಿ ಲೀಡ್ ಮಾಡಿಸ್ಕೊಂಡು ಅನಾವಶ್ಯಕವಾಗಿ ಕಷ್ಟಗಳಿಗೆ ಸಿಲ್ಕೊಂಡಿದ್ದಾನೆ. ಯಾವುದ್ಯಾವುದೋ ರೀತಿಯ ಸಂಕೋಲೆಗಳು ತನಗೆ ತಾನೇ ಬಂಧಿಸಿಕೊಂಡು ಸಂಕಟ ಪಡ್ತಾ ಇರುವವನು ಮನುಷ್ಯನೇ. ಹಾಗಾಗಿ ಆ ಸಂಕಟಗಳಿಗೆ ಕಾರಣ ಪರಿಹಾರಗಳು ಎರಡು ಸಾವಿರದ ಐದು ನೂರು ವರ್ಷಗಳ ಹಿಂದೆಯೇ ತಥಾಗತರು ಕೊಟ್ಟು ಹೋಗಿದ್ದಾರೆ. ಅದನ್ನು ನಾವು ದೂರೀಕರಿಸ್ತಾ ಇದ್ದೀವಿ ಅಥವಾ ಅದನ್ನು ಅಕ್ ಅಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲದೆ ಇರೋದ್ರಿಂದ ಅದೇ ಕೆಸರಿನಲ್ಲಿ ಬಿದ್ದು ಒದ್ದಾಡುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ಇಂಥ ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಇಂಥ ತಥಾಗತರ ಕೆಲವೊಂದು ವಿಚಾರಗಳನ್ನ ಜನರು ತಮ್ಮ ಕಿವಿಯಲ್ಲಿ ಹಾಕ್ಕೊಂಡಿದ್ರೆ ಖಂಡಿತವಾಗಿ ಆ ಸಂಕೋಲೆಯಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನು ಮೊದಲೇ ಭಂತೇಜಿಯವರು ಹೇಳ್ದಂಗೆ ಯಾವುದೇ ಜಾತಿ ಮತ ಧರ್ಮ, ಯಾಕಂದರೆ ತಥಾಗತರು ಒಬ್ಬ ಚಿಕಿತ್ಸಕ, it means ವೈದ್ಯ. ಸಮಾಜದ ರೋಗವನ್ನು, ಮನುಷ್ಯರಿಗೆ ಹತ್ತಿರುವಂಥ ರೋಗವನ್ನು ತಿದ್ದಲಿಕ್ಕೆ ಇರುವಂಥ ಏಕೈಕ ವೈದ್ಯ ಅಂದರೆ ತಥಾಗತರು. ಅವ್ರಲ್ಲಿಂದ ಟ್ರೀಟ್ಮೆಂಟ್, ಈಗ ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋದಾಗ ಯಾವ ಜಾತಿ ಯಾವ ಧರ್ಮ ಗಂಡು ಹೆಣ್ಣು ಅಂತ ನಾವು ಪ್ರಶ್ನೆ ಮಾಡೋದೇ ಇಲ್ಲ. ಹಾಗಾಗಿ ನಾವು ಚಿಕಿತ್ಸೆ ಪಡ್ಕೊಳ್ಬೇಕಾಗಿದೆ. ಬುದ್ಧನಿಗೆ ಅವ್ರು ಬೇಡುವಂಥದ್ದಲ್ಲ, ಬುದ್ಧನು ಕೊಟ್ಟಿರುವಂಥ ವಿಚಾರವನ್ನು ನಮ್ಮಷ್ಟಕ್ಕೆ ನಾವು ಅಳವಡಿಸಿಕೊಂಡಿದ್ದೇ ಆದಲ್ಲಿ ನಾವು ಸುಖ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಈ ಸಂಕೋಲೆಗಳಿಂದ ಬಿಡುಗಡೆ ಹೊಂದಿ ಒಂದು ಸುಭಿಕ್ಷ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದೇ ಉದ್ದೇಶದಿಂದ ನಮ್ಮ ಬೀದರ್ ನಗರದ ಅಥವಾ ಬೀದರ್ ನಗರದ ಸುತ್ತಮುತ್ತಲಿರುವಂಥ ಎಲ್ಲ ಜನರಿಗೆ ಈ ವಿಚಾರಗಳನ್ನು ಒಂದಿಷ್ಟು ಮನನ ಮಾಡಿಕೊಡ್ಲಿಕ್ಕೆ, ಕಿವಿಯಲ್ಲಿ ಹಾಕ್ಕೊಳ್ಳಿಕ್ಕೆ ಅಂತ ಸುಂದರವಾದಂಥ ಅವಕಾಶ ಕಲ್ಪಿಸಬೇಕು ಅಂತ ಭಾರತೀಯ ಬೌದ್ಧ ಮಹಾಸಭೆ ತಾಲೂಕು ಹಾಗೂ ಜಿಲ್ಲೆ ಶಾಖೆ ವಿಚಾರ ಮಾಡಿ ಈ ಒಂದು ವಾರಗಳಂದರೆ ಸಂಡೆಯಿಂದ ಸಂಡೇವರೆಗೆ ಎಂಟು ದಿನಗಳ ಮಟ್ಟಿಗೆ ಈ ಬುದ್ಧ ವಂದನ ಬುದ್ಧ ಉಪದೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಒಂದೊಂದು ದಿವಸ ಒಬ್ಬೊಬ್ಬ ಭಂತೇಜಿಗಳು ನಿಪುಣರು, it means ಒಂದೊಂದು ವಿಷಯದಲ್ಲಿ ಪರಿಣಿತ ಪಡೆದಿರುವಂಥ ವಿಚಾರಗಳನ್ನು ಹೇಳುವಂಥ ಭಂತೇಜಿಗಳೇ ಇದ್ದಾರೆ. ಯಾಕಂದರೆ ನಮ್ಮ ಭಾಗದಲ್ಲಿ ಅಷ್ಟಷ್ಟು ದೂರಿನಿಂದ ಒಳ್ಳೆ ವಿದ್ವಾನ್ ಭಂತೇಜಿಗಳು ಬಂದು ಅಂಥ ಜ್ಞಾನ ಕೊಡುವಂಥದ್ದು ಭಾಳ ಅಪರೂಪ. ಆ ಭಾಗ್ಯವನ್ನು ನಾವು ಅವರ ಬೀದರ್ನಲ್ಲಿನೇ ಸಿದ್ಧಾರ್ಥ ಕಾಲೇಜಿನಲ್ಲಿ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಐದರವರೆಗೆ, ಅಂದರೆ ಎಂಟು ದಿವಸಗಳ ಕಾಲ ನಿರಂತರವಾಗಿ ಧಮ್ಮ ಬೋಧನಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ಇಡೀ ಜಿಲ್ಲೆಯ ಎಲ್ಲ ಜನರು ಮಾಧ್ಯಮದ ಮೂಲಕ ತಾವು ಪ್ರಚಾರ ಪಡಿಸಬೇಕು. ಮಾಧ್ಯಮ ಅಂದರೆ ಜಿಲ್ಲೆಯ ಎಲ್ಲ ಜನಗಳು ಯಾವ ಧರ್ಮ ಯಾವ ಜಾತಿ ಗಂಡು ಹೆಣ್ಣು ಅನ್ನೋದನ್ನೇ ಎಲ್ಲರೂ ಬಂದು ಈ ಚಿಕಿತ್ಸೆಯನ್ನು ಪಡಿಬೇಕು ಅಂತ ನಮ್ಮ ಉದ್ದೇಶ. ಸಮಾಜಕ್ಕೆ ಒಂದು ಸುಭಿಕ್ಷ ಸಮಾಜ ಮಾಡಲಿಕ್ಕೆ ಈ ಚಿಕಿತ್ಸೆ ಪಡಿಬೇಕು ಅನ್ನುವಂಥದ್ದೇ ನಾವು ಭಾರತೀಯ ಬೌದ್ಧ ಮಹಾಸಭೆಯ ಒಂದು ಇದರಿಂದ ಪದಾಧಿಕಾರಿಗಳಿಂದ ನಿಮ್ಗೆ ವಿನಂತಿ ಮಾಡ್ಕೋತೀವಿ. ಈ ಅವಕಾಶ ಕಲ್ಪಿಸಿಕೊಟ್ಟಿಗೆ ತಮ್ಮೆಲ್ಲರಿಗೆ ನಮಸ್ಕಾರಗಳು.
ಯವಲದಲ್ಲಿ ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ನಾನು ಹಿಂದೂ ಧರ್ಮದಲ್ಲಿ ಸಾಯುವುದಿಲ್ಲ. ಅದಕ್ಕೆ ಅನೇಕ ಕಹಿ ಘಟನೆಗಳನ್ನು ಕಂಡುಕೊಂಡು ಅವರು ಬೇಜಾರಾಗಿ ಆ ಮಾತನ್ನು ಹೇಳಿದರು ಹತ್ತೊಂಬತ್ತು ನೂರ ಮೂವತ್ತೈದು ಯವಲದಲ್ಲಿ. ಮುಂದೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಎಲ್ಲ ಧರ್ಮದ ಅಭ್ಯಾಸ ಮಾಡಿದ್ರು ಅವರು. ಎಲ್ಲ ಧರ್ಮಗಳ ಅಭ್ಯಾಸ ಮಾಡಿದಾಗ ಒಂದೊಂದು ಧರ್ಮದಲ್ಲಿ ಒಂದೊಂದು ತಾರತಮ್ಯವನ್ನು ಕಂಡುಕೊಂಡರು. ಕೊನೆಗೆ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಬೌದ್ಧ ಧರ್ಮವನ್ನೇ ಸ್ವೀಕಾರ ಮಾಡ್ಕೊಳ್ಬೇಕು, ಪಾಶ್ಚಾತ್ಯ ರಾಷ್ಟ್ರ ಧರ್ಮವನ್ನು ಬೇಡ ನಮ್ಮ ದೇಶಕ್ಕೆ ಅಂಥೇಳಿ ಹತ್ತೊಂಬತ್ತು ನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ನಾಗ್ಪುರದಲ್ಲಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡ್ರು. ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡಿದ್ದ ನಂತರ ತಾವು ಇಲ್ಲಿ ಒಂದು ಪ್ರಶ್ನೆಯನ್ನು ಮಾಡ್ಬೋದು, ಭಾರತೀಯ ಬೌದ್ಧ ಮಹಾಸಭಾವನ್ನೇ ಯಾಕೆ ಸ್ಥಾಪನೆ ಮಾಡಿದ್ರು ಅಂತಕ್ಕಂಥ ಒಂದು ಪ್ರಶ್ನೆ ಬರ್ಬೋದು. ಬೌದ್ಧ ಧರ್ಮ ಪವಿತ್ರ ಗ್ರಂಥ ತ್ರಿಪೀಠಕ. ಆ ತ್ರಿಪೀಠಕದಲ್ಲಿ ಅನೇಕ ಲೋಪದೋಷಗಳನ್ನು ಕಂಡುಕೊಂಡು ಅವರು ಬುದ್ಧ ಮತ್ತು ಆತನ ಧಮ್ಮ, ಬುದ್ಧ ಅಂಡ್ his ಧಮ್ಮ ಅಂತಕ್ಕಂಥ ಒಂದು ಗ್ರಂಥವನ್ನು ಬರೆದರು. ಅದು ಸರಿಸಮಾನವಾಗಿ ತ್ರಿಪೀಠಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಗ್ರಂಥ. ಬೌದ್ಧ ಧರ್ಮ ಭಾರತೀಯ ಬೌದ್ಧ ಮಹಾಸಭಾ ಸ್ಥಾಪನೆ ಮಾಡ್ಲಿಕ್ಕೆ ಮುಖ್ಯ ಕಾರಣ ಆ ತ್ರಿಪೀಠಕದ ಅಲ್ಲಿ ಅನೇಕ ಲೋಪದೋಷಗಳನ್ನು ಕಂಡುಕೊಂಡರು. ಆ ಲೋಪದೋಷಗಳನ್ನು ಸರಿಪಡಿಸೋಗೋಸ್ಕರ ಭಾರತೀಯ ಬೌದ್ಧ ಮಹಾಸಭಾ ಒಂದು ಸಂಸ್ಥೆ ವತಿಯಿಂದ ಬುದ್ಧ ಮತ್ತು ಆತನ ಧರ್ಮದ ಪವಿತ್ರ ಗ್ರಂಥದ ತತ್ವ ಸಿದ್ಧಾಂತಗಳನ್ನು ಇಡೀ ಜಗತ್ತಿಗೆ ಪ್ರಸಾರ ಆಗಬೇಕು, ಪ್ರಚಾರ ಆಗಬೇಕು ಅಂತಕ್ಕಂಥ ಮುಖ್ಯ ಉದ್ದೇಶ. ಇಲ್ಲಿ ಈಗಾಗಲೇ ಮಾತಾಡಿದ ಪ್ರಕಾರ ಬೌದ್ಧ ಧರ್ಮ ಅಂತಂದರೆ ಕೇವಲ ಒಂದು ದಲಿತ ಸಮುದಾಯಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಧರ್ಮ ಅಲ್ಲಿದು. ಇಡೀ ವಿಶ್ವಕ್ಕೆ ಕತ್ತಲಲ್ಲಿರ್ತಕ್ಕಂಥ ಜನರಿಗೆ ಬೆಳಕಿಗೆ ಬೆಳಕನ್ನು ಕೊಡ್ತಕ್ಕಂಥ ಒಂದು ತತ್ವ ಸಿದ್ಧಾಂತ.
ಈಗಾಗಲೇ ಭಾರತೀಯ ಬೌದ್ಧ ಮಹಾಸಭಾ ವತಿಯಿಂದ ಧಮ್ಮ ಪ್ರವಚನ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮವನ್ನು ಒಂಬತ್ತು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಹದಿನಾರು ಎರಡು ಎರಡು ಸಾವಿರ ಇಪ್ಪತ್ತೈದರವರೆಗೆ ಸಿದ್ಧಾರ್ಥ ಕಾಲೇಜಿನಲ್ಲಿ ನಡಿಬೇಕು ನಡೆ ನಡೆಯುತ್ತಲಿದೆ. ಅದರಲ್ಲಿ ಪ್ರತಿದಿನ ಒಂದೊಂದು ವಿಷಯದ ಅದರ ಮೇಲೆ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಪ್ರತಿದಿನ ಒಂದೊಂದು ವಿಷಯದ ಅದರ ಮೇಲೆ ಪೂಜ್ಯ ಭಂತೆದೇವರು ತಮ್ಮ ಪ್ರವಚನ ನೀಡುತ್ತಿದ್ದಾರೆ. ಆದ್ದರಿಂದ ಬೀದರ್ ಜಿಲ್ಲೆಯ ಎಲ್ಲ ಬುದ್ಧನ ಶಾಂತಿ ಮಾರ್ಗವನ್ನು ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ. ಆದ್ದರಿಂದ ಬೀದರಲ್ಲಿ ಜನತೆ ಭಾಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ನನ್ನ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭೀಮ್.